ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ಒಬ್ಬ ವ್ಯಕ್ತಿ ಖುಷಿ ಖುಷಿಯಾಗಿ ಚೆನ್ನಾಗಿ ಇರ್ತಾನೆ. ಆಮೇಲೆ ಇದ್ದಕ್ಕಿದ್ದಂಗೆ ಒಳ್ಳೆ ವೈಲ್ಡಾಗಿ ಬ್ರೂಟಲ್ ಆಗಿ ಬಿಹೇವ್ ಮಾಡೋದಕ್ಕೆ ಶುರು ಮಾಡಿಬಿಡ್ತಾನೆ ಅಂತ ಇಟ್ಕೊಳ್ಳಿ. ಚೆನ್ನಾಗಿದ್ದವನು ಯಾಕೆ ಇದ್ದಕ್ಕಿದ್ದಂಗೆ ಇವನು ಹಿಂಗೆ ಆಡ್ತಾ ಇದ್ದಾನಲ್ಲ, ಇಷ್ಟೊತ್ತು ಚೆನ್ನಾಗಿದ್ನಲ್ಲ ಅಂತ ಅಂದ್ಬಿಟ್ಟು ಆ ವ್ಯಕ್ತಿಯ ಜೊತೆಯಲ್ಲಿದ್ದವರು ತಲೆ ಕೆಡಿಸ್ಕೊಳ್ತಾ ಇರ್ತಾರೆ. ಇದ್ದಕ್ಕಿದ್ದಂತೆ ವ್ಯಕ್ತಿಯ ಭಾವುಕತೆಯ ಸ್ಥಿತಿಗಳು ಬದಲಾಗ್ಬಿಡೋದು, ತೀರಾ ಹೆದರ್ದಂಗೆ ಅಥವಾ ದುಃಖಿತ ದುಃಖದಲ್ಲಿರೋಂಗೆ ಕಾಣೋದು, ಅಥವಾ ಸ್ವಲ್ಪ ಹೊತ್ತಿಗೆ ಮುಂಚೆ ನಗ್ತಾ ನಗ್ತಾ ಇರ್ತಾರೆ, ಇದ್ದಕ್ಕಿದ್ದಂಗೆ ಮಂಕಾಗೋಗ್ಬಿಡೋದು, ಅಥವಾ ಡಿಪ್ರೆಷನಲ್ಲಿ ಇದ್ದಂಗೆ ಕಾಣೋದು, ಅಥವಾ ಶಕ್ತಿನೇ ಇಲ್ಲದೆ ಇರೋಂಗೆ ಕಾಣೋದು, ಅಥವಾ ಯಾವಾಗಲೂ ಚೆನ್ನಾಗಿದ್ದವರು ಇದ್ದಕ್ಕಿದ್ದಂಗೆ ಆಸಕ್ತಿನೇ ಕಳೆದೋ ಕಳ್ಕೊಂಡಂಗೆ ಕೂತ್ಕೊಂಡ್ಬಿಡೋದು, ಆಮೇಲೆ ತುಂಬ ಯಾವಾಗಲೂ ಪೆಸಿಮಿಸ್ಟಿಕ್ ಆಗಿ ನಿರಾಶಾವಾದಿಯಾಗಿರೋದು, ಅಥವಾ ಅತಿ ಹೆಚ್ಚು ಕಾಲ ಅಥವಾ ಅಥವಾ ಕಡಿಮೆ ಕಾಲ ನಿದ್ರೆ ಮಾಡೋದು, ಯಾವುದ್ರಲ್ಲೂ ಆಸಕ್ತಿ ಇಲ್ಲದೆ ಉದಾಸೀನವಾಗಿರೋದು, ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅಂತ ಅನ್ಸೋದು, ಈ ಥರದ್ದೆಲ್ಲ ಇರುತ್ತೆ. ಇದೆಲ್ಲ ಮುಂದುವರೆದಂಗೆ ಮಾದಕ ವಸ್ತುಗಳ ಚಟಕ್ಕೆ, ವ್ಯಸನಕ್ಕೆ, ಕುಡಿತಗಳಿಗೆ ಎಲ್ಲದಕ್ಕೂ ಕೂಡ ದಾರಿನೂ ಆಗಬಹುದು. ಅಂದರೆ ಈ ಮಾದಕ ವಸ್ತುಗಳಿಗೆ ಅಡಿಕ್ಟ್ ಆಗಿರುವವರೂ ಕೂಡ ಅತಿರೇಕಕ್ಕೆ ಹೋಗುತ್ತಾರೆ. ಅತಿರೇ ಅತಿಗೇಡಿತನ ಅಂತ ಹೇಳ್ತೀವಿ. ಅಂತಂದರೆ ಬೈಪೋಲಾರ್ ಡಿಸಾರ್ಡರ್ ಅಂತ ಅಂದ್ಬಿಟ್ಟು ಹ್ಮ್ ಅತಿಗೇಡಿತನ. ಒಟ್ಟಾಗಿ ಇಷ್ಟು ಅರ್ಥ ಮಾಡ್ಕೊಳ್ಳೋಣ. ಸಾಧಾರಣವಾಗಿರಬಹುದಾದ ವರ್ತನೆಗಳು, ಪ್ರತಿಕ್ರಿಯೆಗಳು, ಭಾವನೆಗಳು ಅಂದರೆ ಇದ್ದಕ್ಕಿದ್ದಂಗೆ ಉತ್ತರದಲ್ಲಿದ್ದವರು ದಕ್ಷಿಣಕ್ಕೆ ಹೋಗ್ಬಿಡ್ತಾರೆ ಅನ್ನೋ ರೀತಿನಲ್ಲಿ ಧ್ರುವಾಂತರ ಪಲ್ಲಟ ಆಗ್ತಾರಲ್ಲ, ಇದನ್ನು ಅತಿಗೇಡಿ ಅತಿ ಆಗ್ತದೆ. ಎರಡು ಧ್ರುವಗಳ ಭಾವನೆಗಳು ಆ ವ್ಯಕ್ತಿಯ ನಿಯಂತ್ರಣದಲ್ಲಿ ಇರದೇ ಇರುವುದು ಇದು ಅತಿಗೇಡಿತನ ಅಥವಾ ಬೈಪೋಲಾರ್ ಡಿಸಾರ್ಡರ್ ಅಂತ ಅಂದ್ಬಿಟ್ಟು ಅಂತಾರೆ. ಮಕ್ಕಳಲ್ಲಿ ಕೂಡ ಬೈಪೋಲಾರ್ ಡಿಸಾರ್ಡರ್ ಇರುತ್ತೆ, ಆದರೆ ಸ್ವಲ್ಪ ಇದು ಡಿಬೇಟಬಲ್ ಆಗಿದೆ. ಏಕೆ ಅಂತಂದರೆ ದೊಡ್ಡವರಲ್ಲಿರುವಂಥ ಲಕ್ಷಣಗಳನ್ನು ಮಕ್ಕಳು ತೋರಿಸದೇ ಇರಬಹುದು, ಅಥವಾ ಮಕ್ಕಳದು ಮೂಡ್ ಅಥವಾ ದೊಡ್ಡವ್ರ ಥರ ಇಲ್ಲದೇ ಇರಬಹುದು. ಆದ್ರೂ ಸ್ವಲ್ಪ ಗಮನ ಕೊಡಬಹುದು ಅಂತಂದರೆ, ಸ್ವಲ್ಪ ಯೋಚನೆ ಮಾಡಬಹುದು ಅಂತಂದರೆ, ಏನಿದು ಬೈಪೋಲಾರ್ ಡಿಸಾರ್ಡರ್ನ ಲಕ್ಷಣಗಳು ಅಂತಂದರೆ, ಅತಿಗೇಡಿತನದ ಲಕ್ಷಣಗಳು. ಗಮನ ಸೆಳೆಯಕ್ಕೆ ಅಥವಾ ಗಮನ ಸೆಳೆಯೋ ಅಂಥ ಹೈಪರ್ ಆ್ಯಕ್ಟಿವಿಟಿ, ಹೈಪರ್ ಆ್ಯಕ್ಟಿವ್ ಚಟುವಟಿಕೆಗಳನ್ನು ತೋರುವ ಸ್ವಲ್ಪ ಎ ಡಿ ಹೆಚ್ ಡಿ, ಚುರುಕು ಗೇಡಿತನ ಅಂತ ಹೇಳ್ತೀವಲ್ಲ, ಅದ್ರ ಜೊತೆಗೆ ಸ್ವಲ್ಪ ಸಮೀಪ ಸಮೀ ಸಮೀ ಸಮೀಕರ್ ಸಮೀಕರಿಸ್ಕೊಂಡು ಬಿಡ್ತಾರೆ. ಆದರೆ ಅದು ಹಾಗೇನಿಲ್ಲ, ಮಕ್ಕಳಲ್ಲಿಯೂ ಕೂಡ ಈ ಬೈಪೋಲರ್ ಡಿಸಾರ್ಡರ್ಗಳಿರುತ್ತೆ. ಆದರೆ ಅವರಲ್ಲಿರೋದನ್ನು ಈ ರೋಗ ಲಕ್ಷಣಗಳನ್ನು ಗಮನಿಸಿ ತಿಳಿಸೋದಕ್ಕೆ ಎಷ್ಟೊಂದು ವಾರಗಳು ತಿಂಗಳುಗಳು ಬೇಕಾಗಬಹುದು. ದೊಡ್ಡವರಲ್ಲಿದ್ದಂತೆ ಮಕ್ಕಳಲ್ಲೂ ಕೂಡ ಅತಿಗೇಡಿತನ ಇದ್ದರೆ, ಅಂದರೆ ಅವರ ಮನೋಭಾವ, ಮೂಡ್ ಇದ್ದಕ್ಕಿದ್ದಂಗೆ ಚೇಂಜ್ ಆಗ್ತಾ ಇರ್ತದೆ. ಕೆಲವೊಂದು ಸಲ ತುಂಬ ಖುಷಿಯಾಗಿರ್ತಾರೆ, ಕೆಲವು ಸಲ ತುಂಬ ಎಕ್ಸೈಟಿಂಗ್ ಆಗಿರ್ತಾರೆ, ಕೆಲವು ಸಲ ಇದ್ದಕ್ಕಿದ್ದಂಗೆ ಮಂಕಾಗ್ಬಿಟ್ಟು ಒಳ್ಳೆ ಡಿಪ್ರೆಷನಲ್ಲಿರೋಂಗೆ ಕೂತ್ಕೊಳ್ತಾರೆ. ಈ ಥರ ಇರ್ಬೋದು, ಮಕ್ಕಳಲ್ಲಿ ಕೂಡ ಇರ್ಬೋದು. ಇದೊಂಥರ ಮೇನಿಯಾ. ಈ ಅತಿಗೇಡಿತನ ಇರುವ ಮಕ್ಕಳು ತೋರಿಸುವಂತಹ ಮೇನಿಯಾದ ಲಕ್ಷಣ ಏನು ಅಂತಂದರೆ, ತುಂಬ ಬಾಲಿಶವಾಗಿ ಬಿಹೇವ್ ಮಾಡೋದು, ಅಥವಾ ಏನೋ ಅಗತ್ಯವೇ ಇರಲ್ಲ, ಸಿಕ್ಕಾಪಟ್ಟೆ ಸಂತೋಷನ ವ್ಯಕ್ತಪಡಿಸೋದು, ಅಥವಾ ಕೆಲವು ಸಲ ತುಂಬ ಫಾಸ್ಟ್ ಫಾಸ್ಟಾಗಿ ಮಾತಾಡೋದು, ಅಥವಾ ಬೇಗ ಬೇಗ ವಿಷಯನ, ಟಾಪಿಕ್ನ ಚೇಂಜ್ ಮಾಡ್ಕೊಂಡು ಹೋಗೋದು. ಯಾವುದೇ ಒಂದು ವಿಷಯದ ಕಡೆಗೆ ಅಥವಾ ಓದಿನ ಕಡೆಗೆ ಮಾಡಬಹುದಾಗಿರುವ ಸಾಧಾರಣ ಕೆಲಸದ ಕಡೆನೂ ಗಮನ ಕೊಡದೇ ಇರ ಕೊಡೋಕ್ಕೆ ಆಗದೇ ಇರೋದು, ಕಾನ್ಸಂಟ್ರೇಟ್ ಮಾಡೋಕ್ಕಾಗದೇ ಇರೋವಂಥದ್ದು, ಈ ಥರದ್ದೆಲ್ಲನೂ ಲಕ್ಷಣಗಳು. ಆಮೇಲೆ ಇನ್ನೂ ಕೆಲವು ಲಕ್ಷಣ ಅಂತಂದರೆ ಅಪಾಯಕಾರಿಯಾಗಿರುವಂಥ ಕೆಲಸಗಳನ್ನು ಮಾಡೋಕ್ಕೆ ಹೋಗೋದು, ಅದರಿಂದ ತೊಂದರೆ ಆಗತ್ತೆ ಅಂತ ಗೊತ್ತಿರತ್ತೆ, ಆದರೂ ಕೂಡ ಅಂತಹ ಕೆಲಸಗಳನ್ನ ಮಾಡೋದಕ್ಕೆ ಹೋಗೋದು. ಕೆಲವು ಸಲ ಡೇಂಜರಸ್ ಆಗಿರುವ ಬಿಹೇವಿಯರ್ಸ್ನ ಕೂಡ ಅವರು ಮಾಡಬಹುದು, ಮುಂಗೋಪಗಳನ್ನು ತೋರಿಸಬಹುದು, ಸಣ್ಣ ಸಣ್ಣ ವಿಷಯಗಳಿಗೆ ಬೇಗ ಕೋಪಿಸ್ಕೊಳ್ಳೋದು, ಜೋರಾಗಿ ಕಿರ್ಚಾಡೋದು, ವಸ್ತುಗಳನ್ನೆಲ್ಲ ಎಸೆದು ಬಿಡೋದು, ಈ ಥರ ಕೆಟ್ಟ ಕೋಪವನ್ನು, ಅಂದರೆ ವೆರಿ ಬ್ಯಾಡ್ ಟೆಂಪರ್ಮೆಂಟ್ ಅಂತಾರಲ್ಲ, ಆ ಥರ ತೋರಿಸ್ಕೊಳ್ಬೋದು. ಮಕ್ಕಳಲ್ಲೂ ಮತ್ತು ದೊಡ್ಡವರಲ್ಲಿ ಎರಡರಲ್ಲೂ ಕೂಡ ನೀವು ಇದನ್ನು ಗಮನಿಸಬೇಕು. ನಿದ್ರೆನೇ ಮಾಡದೇ ಇರೋದು, ಅಥವಾ ನಿದ್ರೆ ಇದು ನಿದ್ರೆ ಇಲ್ಲದೇನೆ ಇದ್ರೂ ಕೂಡ ಏನೋ ಆಯಾಸವೇ ಇಲ್ಲದೆ ಇರೋಂಗೆ ಕಾಣೋದು, ಓಡಾಡ್ಕೊಂಡಿರೋದು, ಈ ಥರದ್ದು ಏನಾರು ಲಕ್ಷಣಗಳು ಮಕ್ಕಳಲ್ಲಿ ಕಾಣ್ತಾ ಇದೆ ಅಂತಂದರೆ ತಕ್ಷಣ ಎಚ್ಚೆತ್ಕೊಬೇಕು. ಇಲ್ಲಾಂದರೆ ಮಕ್ಕಳ ಮಕ್ಕಳೂ ಕೂಡ ಡಿಪ್ರೆಕ್ಷ ಡಿಪ್ರೆಷನ್ಗಳಿಗೆ ಹೋಗುವಂತಹ ಸಾಧ್ಯತೆಗಳು ಇರ್ತವೆ. ಇನ್ನು ಕೆಲವು ಸಲ ಏನು ಕೆಲವು ಫೀಚರ್ಸ್ ಏನು ಅಂತಂದರೆ, ಲಕ್ಷಣಗಳು ಏನು ಅಂತಂದರೆ, ಅಯ್ಯೋ ನನ್ನ ತಿರಸ್ಕಾರ ಮಾಡಿಬಿಟ್ಟಿದ್ದಾರೆ ಅಂತ ಅಂದುಕೊಂಡು ಬೇಜಾರು ಮಾಡಿಕೊಂಡು ಯಾವಾಗಲೂ ಇರೋದು, ಅಥವಾ ಅತಿಯಾಗಿ ನಿದ್ರೆ ಮಾಡೋದು, ಅಥವಾ ಯಾವ ಕೆಲಸದಲ್ಲಿನೇ ಓದಿನಲ್ಲಿ ಆಟದಲ್ಲಿ ತುಂಬ ಕಡಿಮೆ ಆಸಕ್ತಿ ತೋರಿಸೋದು, ಅಥವಾ ಆಸಕ್ತಿನೇ ಉತ್ಸಾಹನೇ ಇಲ್ಲದೆ ಇರೋದು, ಅವಾಗವಾಗ ನನಗೆ ಹುಷಾರಿಲ್ಲ ಹುಷಾರಿಲ್ಲ ಅಂತ ಹೇಳ್ತಾ ಇರೋದು, ತಲೆನೋವು ಹೊಟ್ಟೆ ನೋವು ಅಂತ ಅಂದ್ಬಿಟ್ಟು ಕೊರಕ್ತಾ ಇರೋದು, ಅಲ್ಲೇನು ಇರಲ್ಲ ಆದ್ರೂ ತಲೆನೋವ್ತಾ ಇದೆ ಹೊಟ್ಟೆ ನೋವ್ತಾ ಇದೆ ಅಂತ ಹೇಳೋದು. ಆಮೇಲೆ ನಾನು ಕಂಡ್ರೆ ಯಾರಿಗೂ ಆಗಲ್ಲ ಅಂತ ಅಂದ್ಕೊಂಡೋ ಅಥವಾ ನಾನು ಏನಕ್ಕೂ ಬೇಡ ಅಂತಂತ ಅಂದ್ಕೊಳ್ಳೋದು, ಏನೋ ಅಂದ್ಕೊಳ್ತಾ ಇರೋದು, ಏನೋ ಪಾಪ ಪ್ರಜ್ಞೆ ಅಥವಾ ಅಪರಾಧ ಪ್ರಜ್ಞೆ ಇರೋಂಗೆ ಗಿಲ್ಟ್ ಫೀಲ್ ಮಾಡ್ತಾ ಇರೋದು, ತುಂಬ ಕಡಿಮೆ ತಿನ್ನೋದು ಅಥವಾ ಜಾಸ್ತಿ ತಿನ್ನೋದು, ಅಥವಾ ಆತ್ಮಹತ್ಯೆಯ ಬಗ್ಗೆ ಅಥವಾ ಸಾವಿನ ಬಗ್ಗೆ ಆಲೋಚನೆಗಳನ್ನ ಮಾಡೋದು, ಕೆಲವು ಸಲ ಅದ್ರ ಬಗ್ಗೆನೇ ಮಾತಾಡ್ತಾ ಇರೋದು. ಇನ್ನೂ ಕೆಲವು ಸಲ ಮಕ್ಕಳಲ್ಲಿ ಅಸಭ್ಯ ವರ್ತನೆಗಳನ್ನು ಕಾಮುಕದ ರೀತಿಯಲ್ಲಿ ಸೆಕ್ಷುಯಲ್ ಆಗಿಯೂ ಕೂಡ ಮಕ್ಕಳು ವರ್ತಿಸುವುದನ್ನು ನಾವು ಕಾಣಬಹುದು. ಅವರು ಅವರ ವಯಸ್ಸಿನ ಮಟ್ಟಕ್ಕಿಂತ, ಸಾಧಾರಣ ಮಟ್ಟಕ್ಕಿಂತ ಹೆಚ್ಚಿನ ಕಾಮುಕತನವನ್ನು ಅದ್ರ ಬಗ್ಗೆ ಮಾತಾಡೋದು ಮತ್ತು ಅದನ್ನು ಪ್ರದರ್ಶಿಸೋದು, ಎಕ್ಸಿಬಿಟ್ ಮಾಡೋದು. ಆಮೇಲೆ ವಯಸ್ಸನ್ನೇ ಗಮನಿಸದೆ ಯಾರನ್ನ, ಮಕ್ಕಳನ್ನಾದರೆ ಮಕ್ಕಳನ್ನ ಅಥವಾ ದೊಡ್ಡವ್ರನ್ನಾದರೆ ದೊಡ್ಡವ್ರನ್ನ, ಮುದುಕರನ್ನ ಅಥವಾ ಬೇರೆಯ ಪ್ರಾಣಿಗಳನ್ನು ಕೂಡ ಕಾಮದ ದೃಷ್ಟಿಯಲ್ಲಿ ನೋಡೋದು. ಈ ಹದಿಹರೆಯದ ಮಕ್ಕಳು ಸಭ್ಯ ವಯಸ್ಸು, ಈಗ ತಮ್ಮ ಯಾರು ಚೆನ್ನಾಗಿದ್ದಾರೆ ಅಂತಂದರೆ ಅವರಿಂದ ಬೇಕಂತ ದೂರ ಆಗೋದು ಅಥವಾ ವಿಕೃತ ಕಾಮಕ್ಕೆ ಬಯಸೋದು. ಹಂಗಂತ ಇದು ಹಸ್ತಮೈಥುನ ಇದನ್ನೆಲ್ಲನೂ ಈ ಇದಕ್ಕೆ ತಗೊಳ್ಳೋ ಅಗತ್ಯ ಇಲ್ಲ. ಇಷ್ಟೆಲ್ಲ ರೋಗ ಲಕ್ಷಣಗಳನ್ನೇನಾದರೂ ಗುರುತಿಸಿದರೆ ನಾವು ತಕ್ಷಣವೇ ಎಚ್ಚೆತ್ಕೊಳ್ಬೇಕು, ಡಾಕ್ಟರ್ ಹತ್ರ, ಸೈಕಿಯಾಟ್ರಿಸ್ಟ್ ಹತ್ರ ಕರ್ಕೊಂಡು ಹೋಗ್ಬೇಕು, ಮನೋವೈದ್ಯರ ಬಳಿಗೆ ಕರ್ಕೊಂಡು ಹೋಗ್ಬಿಟ್ಟು ಅವರಿಗೆ ವಿಷಯಗಳನ್ನು ಹೇಳಬೇಕು. ನಾವೇ ಜೋರು ಮಾಡಿಬಿಡೋದು, ಬೈದು ಬಿಡೋದು, ಹೊಡೆದು ಬಿಡೋದು, ಹಿಂಗೆಲ್ಲ ಮಾಡಬೇಡ ಅಂತ ಗೋ ಅವೆಲ್ಲ ಆಗಲ್ಲ. ಅತಿಗೇಡಿತನ ಇರುವವರಲ್ಲಿ ಯಾವುದಾದರೂ ಎರಡು ಬಗೆಯ ಅತಿರೇಕಗಳು ಇರ್ತದೆ. ಯಾವುದೋ ಒಂದು ಟೈಮ್ನಲ್ಲಿ ಮಗುವಾಗಲಿ ವಯಸ್ಸ ವಯಸ್ಕರಾಗಲಿ ಒಂದೇ ತಣ್ಣನೆ ನಿರಾಸಕ್ತಿಯಿಂದ ಸೋಮಾರ್ತನವಾಗಿ ಅನ್ಪ್ರೊಡಕ್ಟಿವ್ ಆಗಿ ಇರೋದು ಒಂದಾಯಿತು ಅಂತಂದರೆ, ಹೈಪೋಮೇನಿಯಾ ಸಿಕ್ಕಾಪಟ್ಟೆ ಚುರುಕಾಗಿರೋದು, ಸಿಕ್ಕಾಪಟ್ಟೆ ಇರೋದು, ಎರಡು ಥರನೂ ಕೂಡ ಇರಬಹುದು. ಒಂದು ಜಾಸ್ತಿ ಇರೋದು ಅಥವಾ ತಣ್ಣಗಿರೋದು. ಈ ಥರ ಅತಿಗೇಡಿತನ ಒಂದು ಆ್ಯಕ್ಚುಲಿ ಇದೇನು ತುಂಬ ದೊಡ್ಡ ರೋಗ ಏನಲ್ಲ, ಒಂದು ಸಾಧಾರಣವಾದಂಥ ಮಾನಸಿಕ ಸಮಸ್ಯೆ. ಯಾರಿಗೆ ಬೇಕಾದ್ರೂ ಬರ್ಬೋದು, ಯಾರಲ್ಲಿ ಬೇಕಾದ್ರೂ ಇರ್ಬೋದು. ಇದು ಯಾತಕ್ಕೆ ಬರುತ್ತೆ ಅಂತ ವೈದ್ಯರಿಗೂ ಕೂಡ ಅಷ್ಟೊಂದು ನಿಖರವಾದ ಕಾರಣಗಳನ್ನ ಕೊಡೋಕ್ಕಾಗಿಲ್ಲ. ಆದರೆ ಸಾಧ್ಯತೆಗಳನ್ನ ತಳ್ಳಿ ಹಾಕಕ್ಕಾಗದೇ ಇರುವಂಥ ಕೆಲವು ಕಾರಣಗಳನ್ನು ನಾವು ಇಟ್ಕೊಬೋದು. ಸಮ್ಟೈಮ್ಸ್ ಅದು ಏನು ಹೇಳ್ತಾರೆ, ಜೆನೆಟಿಕ್ ಇರ್ಬೋದು. ಮನೆಯ ಹಿರಿಯರಿಗೆ ಅಥವಾ ಜೊತೆಯಲ್ಲಿರೋರಿಗೆ ಬೈಪೋಲಾರ್ ಅಥವಾ ಅತಿಗೇಡಿತನದ ಸಮಸ್ಯೆ ಇರೋದ್ರಿಂದ ಇವ್ರಿಗೂ ಕೂಡ ಬರಬಹುದು. ಹಾಗೆಯೇ ಮನೆಯಲ್ಲಿ ಇತರರಿಗೆ ಅತಿಗೇಡಿತನ ಇರುವಾಗ, ಅಂದರೆ ಬೈಪೋಲಾರ್ ಡಿಸಾರ್ಡರ್ ಇರಬೇಕಾದ್ರೆ ರಕ್ತ ಹಂಚ್ಕೊಂಡು ಹುಟ್ಟಿರ್ತಾರಲ್ಲ ಅವ್ರಿಗೆ ಯಾವತ್ತೂ ಬರದೇ ಇರುವಂತಹ ಉದಾಹರಣೆಗಳು ಕೂಡ ಇರುತ್ತೆ. ಹಾಗಾಗಿ ಇದ್ದರೆ ಅವು ಇವ್ರು ಅವ್ರಿಗಿದ್ರೆ ಇವ್ರಿಗೂ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಆಮೇಲೆ ಕೆಲವರಿಗೆ ಮೆದುಳಿನ ರಚನೆಯಲ್ಲಿಯೇ ವ್ಯತ್ಯಾಸ ಇರುತ್ತೆ. ಆ ವ್ಯತ್ಯಾಸದ ಕಾರಣದಿಂದ ಅತಿಗೇಡಿತನ ಅಥವಾ ಬೈಪೋಲಾರ್ ಡಿಸಾರ್ಡರ್ ಬರಬಹುದು. ಕೆಲವು ಸಲ ಪರಿಸರದ ಪ್ರಭಾವಗಳು ಇರಬಹುದು. ಈ ಒತ್ತಡದ ಪರಿಸ್ಥಿತಿಯಿಂದ ಅಥವಾ ಶಾಕ್ಗಳಿಂದ, ಆಘಾತಗಳಿಂದ, ಕೆಲವು ಸಲ ಫಿಸಿಕಲ್ ಪ್ರಾಬ್ಲಮ್ಗಳಿಂದನೂ ಕೂಡ ಅತಿಗೇಡಿತನ ಬರಬಹುದು. ಏನೇ ಆದ್ರೂ ಈ ಬೈಪೋಲಾರ್ ಡಿಸಾರ್ಡರ್ನ ಅಥವಾ ಈ ಅತಿಗೇಡಿತನದ ರೋಗ ಲಕ್ಷಣಗಳನ್ನು ಗಮನಿಸ್ಕೊಂಡು ಗುರುತಿಸ್ಕೊಂಡು ಮನೋವೈದ್ಯರ ಹತ್ರ ಕರ್ಕೊಂಡು ಹೋಗಬೇಕು. ಅದು ದಿನದಲ್ಲಿ ಕೆಲವು ನಿರ್ದಿಷ್ಟ ಸಮಯದಲ್ಲಿ ಮಂಕಾಗಿರ್ತಾರೆ. ಹೆಂಗೆ ಅದು ಗಮನಿಸಿ, ಮಂಕಾಗಿರ್ತಾರೆ, ಒಂಥರ ಕಳೆ ಇಲ್ಲದೆ ಇರೋಂಗೆ, ಒಂಥರ ಅನ್ಯಮನಸ್ಕವಾಗಿ ಇರ್ತಾರೆ. ಎಚ್ಚರ ವಹಿಸಿ. ಅವಾಗ ಕೆಲವೊಮ್ಮೆ ದಿನಗಟ್ಟಲೆ ಇರ್ತಾರೆ, ವಾರಗಟ್ಟಲೆ ಇರ್ತಾರೆ, ಅದೇ ಸ್ಥಿತಿಯಲ್ಲಿ ಇದ್ದಾರೆ ಅಂತಂದರೆ ತಕ್ಷಣವೇ ಎಚ್ಚರ ವಹಿಸಬೇಕು. ವಯಸ್ಕಲ್ಲರ ವಯಸ್ಕರಾದರೂ ಸರಿಯೇ, ಮಕ್ಕಳಲ್ಲಾದರೂ ಸರಿ. ಇದನ್ನು ವಯಸ್ಕರಲ್ಲಂತೂ ತೀರಾ ಡೈರೆಕ್ಟಾಗಿ ಗುರುತಿಸ್ಬಿಡ್ಬೋದು. ಆದರೆ ಮಕ್ಕಳಲ್ಲಿ ಸ್ವಲ್ಪ ಹದಿಹರೆಯದಲ್ಲಿ ಇದನ್ನು ಗುರುತಿಸೋದು ಸ್ವಲ್ಪ ಕಷ್ಟ. ಯಾಕೆಂತಂದರೆ ಅವರು ಎಮೋಷ್ನಲ್ ಎಕ್ಸ್ಪ್ರೆಷನ್ಸ್ಗಳು ತುಂಬ ಬೇಗ ಬೇಗ ಚೇಂಜ್ ಆಗ್ತಾ ಇರುತ್ತದೆ. ಮತ್ತು ಎನ್ವೈರ್ನ್ಮೆಂಟಲ್ ಇನ್ಫ್ಲೂಯೆನ್ಸ್ಗಳಿಂದ ಅವರ ಪ್ರತಿಕ್ರಿಯೆಯ ರೂಪಗಳು ಕೂಡ ಹೆಚ್ಚು ಕಡಿಮೆ ಆಗ್ತಿರತ್ತೆ ಅಂತ ಅನ್ ಅನಿಸ್ತದೆ. ಆದರೆ ಸೂಕ್ಷ್ಮವಾಗಿ ಗಮನಿಸಬೇಕು. ಶಾಲೆಯಲ್ಲಿ ಸ್ಕೂ ಟೀಚರ್ಸ್ಗಳದ್ದು ಒತ್ತಡನೋ ಅಥವಾ ಪಿಯರ್ ಗ್ರೂಪ್ದ ಪ್ರೆಷರು ಅಥವಾ ಬೇರೆ ಯಾವುದೇ ರೀತಿಯ ಮಾನಸಿಕ ಕಿರುಕುಳವೋ ಅದು ಮನೆಯವರಿಗೆ ಬೇಗನೆ ಗೊತ್ತಾಗೋದಿಲ್ಲ. ಅದರಲ್ಲೂ ಮಕ್ಕಳು ಏನು ಹೇಳದೆ ಹೋದ್ರಂತೂ ಕೆಲವರಂತೂ ವಿಚಾರಿಸೋದೇ ಇಲ್ಲ ಪೇರೆಂಟ್ಸು. ಹಾಗಾಗಿ ಇಲ್ಲಿ ಸ್ವಲ್ಪ ಸೂಕ್ಷ್ಮತೆಯ ಅಗತ್ಯ ಇದೆ. ಮಕ್ಕಳ ವರ್ತನೆಗಳ ಸಮಸ್ಯೆ, ಚುರುಕು ಮಟ್ಟದ ಸಮಸ್ಯೆ ಅಂದರೆ ಎನರ್ಜಿ ಲೆವೆಲ್ ಮತ್ತು ಮೂಡ್, ಇವು ಪರಿಸರದ ಪ್ರಭಾವದಿಂದ ಏರುಪೇರಾಗ್ತಾ ಇರುತ್ತೆ. ಈ ಅತಿಗೇಡಿತನವನ್ನು ಗುರುತಿಸಿ ಅದಕ್ಕೆ ಸೂಕ್ತ ಚಿಕಿತ್ಸೆ ಕೊಡಿಸದೇ ಹೋದರೆ ಸಮಸ್ಯೆ ಹೆಚ್ಚಾಗದು ಮಾತ್ರ ಅಲ್ಲದೆ ಮಗುವಿನ ಅಥವಾ ವ್ಯಕ್ತಿಯ ಮನಸ್ಥಿತಿಯ ಸಮಸ್ಯೆ ವಿಪರೀತಕ್ಕೆ ಹೋಗುವಂತಹ ಎಲ್ಲ ಸಾಧ್ಯತೆಗಳು ಇರ್ತದೆ. ಅಂದರೆ ಈ ಅತಿಗೇಡಿತನವನ್ನು ಅಂದರೆ ಬೈಪೋಲಾರ್ ಡಿಸಾರ್ಡರ್ನ ಬಿಂಬಿಸುವಂತಹ ಹೆಚ್ಚು ಹೆಚ್ಚು ಸಂಗತಿಗಳು ಮರುಕಳಿಸ್ತಾ ಇದೆ, ವಿಪರೀತಕ್ಕೆ ಹೋಗ್ತಾ ಇದೆ ಅಂತಾನೆ ಅರ್ಥ, ಹಂಗಾಗ್ತಿದೆ ಅಂತಂದ್ರೆ. ಹಾಗಾಗಿ ಚಿಕಿತ್ಸೆನ ತೆಗೆದುಕೊಂಡಿದ್ದೇ ಆದರೆ ಮನೋವೈದ್ಯರ ಹತ್ರ ಹೋಗಿ ಚಿಕಿತ್ಸೆ ತಗೊಳ್ಬೇಕು. ಆಪ್ತ ಸಮಾಲೋಚಕರ ಹತ್ರ ಇದು ಸರಿ ಹೋಗುವಂಥದ್ದಲ್ಲ. ಆಪ್ತ ಸಮಾಲೋಚಕರು ಅದನ್ನು ಗುರುತಿಸಬಹುದು, ಅದನ್ನು ಗುರುತಿಸಬಹುದು, ಅದನ್ನು ಅನಲೈಸ್ ಮಾಡಬಹುದು. ಆದರೆ ನೀವು ಮನೋವೈದ್ಯರ ಹತ್ರ ಅದನ್ನು ಅವ್ರ ಹತ್ರ ಹೋಗಬೇಕಾಗತ್ತೆ, ಅವ್ರ ಹತ್ರ ಅದನ್ನೆಲ್ಲನೂ ಹೇಳಬೇಕಾಗ್ತದೆ. ಒಂದ್ಸಲಿ ಈ ಪರೀಕ್ಷೆಗಳಿಂದ ಗುರುತಿಸಿ ರಕ್ತದ ಒತ್ತಡ, ಸಾರಿ ರಕ್ತ ಮತ್ತು ಮೂತ್ರದ ಪರೀಕ್ಷೆಗಳನ್ನೆಲ್ಲ ಮಾಡಬಹುದು. ಅಥವಾ ಬೇರೆ ಬೇರೆ ರೀತಿಯ ಮಾನಸಿಕ ಆರೋಗ್ಯದ ಪ್ರೊಜೆಕ್ಟಿವ್ ಕ್ವಶನ್ಸ್ಗಳನ್ನ ಸೈಕಾಲಜಿಸ್ಟ್ ಅಥವಾ ಸೈಕ್ಯಾಟ್ರಿಸ್ಟ್ ಅವರುಗಳು ಪ್ರೊಜೆಕ್ಟಿವ್ ಕ್ವಶನ್ಸ್ಗಳನ್ನು ಕೇಳಿಕೊಂಡು ಅವರ ಮಾನಸಿಕ ಸ್ಥಿತಿಯ ಸಾಮಾನ್ಯ ತಪಾಸಣೆ ಮಾಡಿಸಬಹುದು. ಈ ಥರದ್ದೆಲ್ಲ ಮಾಡಿ ಅವರಿಗೆ ಅತಿಗೇಡಿತನ ಇದೆ ಅಂತಂದರೆ, ಮೂಡ್ ಸ್ವಿಂಗ್ಸ್ ಎಲ್ಲ ಸಿಕ್ಕಾಪಟ್ಟೆ ಇದೆ ಅಂತಂದರೆ ಅದನ್ನು ಚಿಕಿತ್ಸೆ ಕೊಡಲಿಕ್ಕೆ ಸಾಧ್ಯವಾಗುತ್ತೆ. ಅದನ್ನೆಲ್ಲ ಪಟ್ಟಿ ಮಾಡಿಕೊಂಡು ಅವ್ರ ಹತ್ರ ಹೋಗಿ ಚಿಕಿತ್ಸೆಯನ್ನು ಪಡೆದುಕೊಳ್ಬೇಕು. ಯಾವುದೇ ಒಂದು ಮಾನಸಿಕ ಸಮಸ್ಯೆಯು ತಂತಾನೇ ಸರಿ ಹೋಗುವುದಿಲ್ಲ, ಅದ್ರ ಬಗ್ಗೆ ಎಚ್ಚರಿಕೆ ಇರಲಿ. ಅದನ್ನು ವೈದ್ಯರ ಹತ್ರ ನಾವು ಅದನ್ನು ಖಂಡಿತವಾಗಿ ತೋರಿಸ್ಕೊಳ್ಬೇಕಾಗ್ತದೆ ಮತ್ತು ಅದಕ್ಕೆ ನಾನಾ ರೀತಿಯ ವಿವಿಧ ಚಿಕಿತ್ಸೆಗಳನ್ನು ಕೊಡಲಿಕ್ಕೆ ಸಾಧ್ಯವಾಗ್ತದೆ. ಅದನ್ನು ಎಲ್ಲರೂ ಪಡ್ಕೊಳ್ಬೇಕಾಗ್ತದೆ. Thank you. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.